ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಈ ವರದಿಯನ್ನ ನಿಮ್ಗೆಲ್ಲರಿಗೂ ತಿಳಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಪೆಟ್ರೋಲು ಡೀಸೆಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು. ಈ ಎಚ್ ಪಿ ಆಗಿರ್ಲಿ, ಇಂಡಿಯನ್ ಆಗಿರ್ಲಿ, ಭರತ್ ಆಗಿರ್ಲಿ, ಯಾವುದೇ ಪೆಟ್ರೋಲು ಡೀಸೆಲ್ ಹಾಕ್ಸೋದ್ರಿಂದ ವಾಹನದಲ್ಲಿ ಹೊಗೆ ಬರುತ್ತೆ. ಫ್ಯಾಕ್ಟರಿಗಳಾಗಿರ್ಲಿ, ಕೆಲವು ಕೆಲವು ವೆಹಿಕಲ್ಗಳಿಗೆ ಹೊಗೆಗಳು ಜಾಸ್ತಿ ಬರುತ್ತೆ. ಆ ಹೊಗೆಯಿಂದ ಸಮಾಜಕ್ಕೆ ಬಹಳ ಆಘಾತ ಉಂಟಾಗುವ ಕಾಯಿಲೆಗಳು ಬರ್ತಾ ಇದ್ದಾವೆ. ಅಂತ ಕಾಯಿಲೆಗಳನ್ನ ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಸಿಂಪಲ್ ಆಗಿ ಹಿಂದೂಸ್ತಾನ್ ಲಿವರ್ ಲಿಮಿಟೆಡ್ ಕಂಪನಿಯವರು ನಮ್ಮ ಎನ್ ಜಿ ಒಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಏನ್ ಮಾಡ್ಬೇಕು ಅವರು, ಏನ್ ಮಾಡ್ಬೇಕು, ಉದ್ಯೋಗ ಏನ್ ಮಾಡ್ಬೇಕು, ಎಜುಕೇಶನ್ ಬೇಕಾ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮಗೆ ತಿಳಿಸ್ತೀನಿ. ಇದಕ್ಕೆ ಎಜುಕೇಶನ್ ಅವಶ್ಯಕತೆ ಇಲ್ಲ. ನೀವು ಮಾಡ್ಬೇಕಾಗಿರೋದಿಷ್ಟೇನೆ, ಪ್ರತಿ ಸರ್ಕಾರಿ ಶಾಲೆ ಹಾಗೂ ಪ್ರೈವೇಟ್ ಶಾಲೆಗಳಲ್ಲಿ ಹೋಗಿ ಪೆಟ್ರೋಲು ಡೀಸೆಲ್ಲು ಅದರಿಂದ ಆಗೋ ಅನುಕೂಲಗಳ ಬಗ್ಗೆ, ಆಗುವ ಅನಾನುಕೂಲಗಳ ಬಗ್ಗೆ, ಹೊಗೆಯಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿಡಿಯೋವನ್ನ ನಮ್ಮ ಮೇಡಮ್ ಅವರು ನಿಮಗೆ ತಿಳಿಸ್ತಾರೆ. ಬಟ್ ಇದು ಸೇರೋದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇನೆ, ಕೆಳಗಡೆ ಬರ್ತಕ್ಕಂಥ ನನ್ನ ನಂಬರಿಗೆ ನಿಮ್ಮ ಬಯೋಡೇಟಾವನ್ನ ಕಳಿಸಿಕೊಡಿ. ಇದು ನಿಮ್ಮ ಊರಿನ, ನಿಮ್ಮ ಗ್ರಾಮದ ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆ, ರೈತರಿಗೆ, ಸಾರ್ವಜನಿಕರಿಗೆ ತಿಳಿಸಿ ಅದರ ಬಗ್ಗೆ ಮಾಹಿತಿಯನ್ನ, ಸಂಪೂರ್ಣ ಮಾಹಿತಿಯನ್ನ ವಿಜಯಲಕ್ಷ್ಮಿ ಮೇಡಮ್ ಅವರು ನಿಮಗೆ ಕೊಡ್ತಾರೆ. ಬಟ್ ಇಲ್ಲಿ ಉದ್ಯೋಗ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು, ಗಂಡು ಮಕ್ಕಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ, ಕೆಲಸ ಮಾಡಬೇಕು, ನಾವು ಕೆಲಸ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ನನ್ನ ನಂಬರಿಗೆ ವಾಟ್ಸಪ್ ಮುಖಾಂತರ ಕಳುಹಿಸಿ ನಿಮ್ಮ ದಾಖಲೆಗಳನ್ನ, ಕೆಲಸ ಮಾಡಿ ಅಂತ ಹೇಳ್ತಾ, ಯಾರೂ ಸಹ ಖಾಲಿ ಇರಬೇಡಿ. ಖಾಲಿ ಇದ್ದವರು ವೇಸ್ಟಿಗೆ ಸಮಾನ. ಆ ವೇಸ್ಟ್ ಅನ್ನು ಸಹ ಇನ್ನೊಬ್ರು ತಗೊಳ್ತಾರೆ. ನಮಸ್ಕಾರ.